ಎಲ್ರಿಗೂ ನಮಸ್ಕಾರ ಸರ್. ಇವತ್ತು ಖುಷಿ ಆಗುತ್ತೆ ಸರ್. ನಾವು ಚಿತ್ರಮಂದಿರ ತುಂಬಿದರೆ ಚಿತ್ರಮಂದಿರ ತುಂಬಿದೆ ಅಂತೇಳಿ ಬೋರ್ಡ್ ಹಾಕ್ತೀವಿ ಸರ್. ಇವತ್ತು ಓವರ್ಫ್ಲೋ ಇದೆ, ಔಟ್ಸ್ಟ್ಯಾಂಡಿಂಗ್ ಆಗಿ ನಿಂತ್ಕೊಂಡಿದ್ದಾರೆ. ಇದನ್ನೇನಂತ ಕರಿಬೇಕು? ಓವರ್ಫ್ಲೋ ಶೋ ಅಂತ ಇರಬೇಕು ಏನಂತ ಗೊತ್ತಿಲ್ಲ. ನಮ್ಮ ನಿರ್ಮಾಪಕರಾದ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಕಂಬೈನ್ಡ್ ಆಗಿ ಮಾಡಿದ್ದಾರೆ ಈ ಸಿನಿಮಾಗಳು. ಇತ್ತೀಚಿನ ಒಂದು 2-3 ವಾರದಿಂದ ಚಿತ್ರರಂಗಕ್ಕೇನೆ ಒಳ್ಳೆಯ ದಿನಗಳು ಶುಭ ಆರಂಭವಾಗಿದೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಯಾಕಂದರೆ ಸುಮಾರು ವರ್ಷಗಳಿಂದ ನಾನು ನೋಡಿದ್ದೀನಿ ಸರ್, ಏನು ಹೋಗ್ತಾ ಇದೆಲ್ಲ ಇವತ್ತು ಸುಪ್ರಮ್ ಸೋ ಏನು ಅಂತ ಇದೆಯಲ್ಲ,
So from so, so from so.
From so ಏನ್ ಮೇಡಮ್ ಅದು? ನಮ್ಮ ಆಡಿಯನ್ಸು ಕೌಂಟ್ರಿಗೆ ಬರ್ತಾ ಇಲ್ಲ. ಎಂಟೈರ್ ಟಿಕೆಟ್ ಬುಕ್ ಮೈ ಶೋಲೇ ಬುಕ್ ಆಗ್ತಾ ಇದೆ. ಸತತವಾಗಿ 4 ದಿನಗಳಿಂದ ನಮ್ಮ ಬೆಂಗಳೂರಲ್ಲಿ ಎಲ್ಲ ಶೋ ಫುಲ್ ಆಗಿದೆ ಸರ್. ಇದು ಇನ್ನು ಮುಂದೆ ನಮ್ಮ ಚಿತ್ರರಂಗ ಸುಭಿಕ್ಷವಾಗಿರ್ತದೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ನಾವು 4 ತಿಂಗಳಿಂದ ನೊಂದ್ಕೊಂಡ್ಬಿಟ್ಟಿದ್ವಿ. ಮುಂದಕ್ಕೆ ಏನು ನಮ್ಮ ಥಿಯೇಟ್ರ್ಗಳು ಏನು ಮಾಡಬೇಕಾಗಿದೆ, ಯಾವ ರೀತಿ ನಾವು ನಿಭಾಯಿಸಬೇಕು, ಹೇಗೆ EMIಗಳು ಕಟ್ಟೋದು, ಹೇಗೆ ಎಲೆಕ್ಟ್ರಿಕಲ್ ಬಿಲ್ ಕಟ್ಟೋದು ಅಂತೇಳಿ ಇದೆಲ್ಲ ನೋಡಿದಾಗ ನಮಗೆ ಒಳ್ಳೆ ಕಾಲ ಇನ್ನೂ ಇದೆ ಅನ್ನೋದು ನಮಗೆ ಸಿಗುತ್ತಾ ಇದೆ. ನಮಗೇನು ಈ ಇಂಡಸ್ಟ್ರಿಯಲ್ಲಿ ಇವತ್ತಿನ ದಿನ ನಮ್ಮ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಕಂಬೈಂಡಾಗಿ ಒಂದು ನಿರ್ಮಾಣ ಮಾಡಿದ್ದಲ್ದೇ 2 ಸಿನಿಮಾ ಅವರೇ ಡೈರೆಕ್ಷನ್, 2 ದಿನನೂ 2 ಸಿನಿಮಾನು ಒಂದೇ ದಿನ ಲಾಂಚ್ ಮಾಡ್ತೀವಿ, ಒಂದೇ ದಿನ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅವ್ರಿಗೆ ಹೇಳೋಕೆ ಇಷ್ಟಪಡ್ತೀನಿ, ಈಗ ಸುಮಾರು ಪಿಕ್ಚರ್ಗಳು ನಿಂತ್ಕೊಂಡಿದೆ. ಇನ್ನು ಆಗಸ್ಟ್ ಫಸ್ಟ್ಗೆ ಒಂದು 5-6 ಸಿನಿಮಾ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ನೀವು ದುಡುಕಬೇಡಿ, ಒಳ್ಳೆ ಗ್ಯಾಪ್ ನೋಡ್ಕೊಂಡು ಸಿನಿಮಾಗಳು ಹಾಕಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಈಗಂತೂ ಜನ ಥಿಯೇಟರ್ಗಳಿಗೆ ಬರ್ತಾ ಇದ್ದಾರೆ, ನಿಮಗೂ ಒಳ್ಳೇದಾಗುತ್ತೆ. ನಾವು ಕೇಳ್ಕೊತಾ ಇದ್ದೀವಿ ನಿಮ್ಮನ್ನ, ನಾವು ಆರ್ಡರ್ ಮಾಡ್ತಾ ಇಲ್ಲ. 8ನೇ ತಾರೀಕು ಅಂದರೆ ಸುಮಾರು ಪಿಕ್ಚರ್ಗಳಿದೆ ಸರ್, 1ನೇ ತಾರೀಕಿದೆ, 8ನೇ ತಾರೀಕಿದೆ, ಅವೆಲ್ಲ ನೋಡ್ಕೊಂಡು ಗ್ಯಾಪಲ್ಲಿ ಮಾಡಿ. ಕಷ್ಟಪಡಿ ಸಿನಿಮಾಗಳು ಮಾಡಿದ್ರಿ, 2 ಸಿನಿಮಾ ಮಾಡಿದಿರಿ ಅಲ್ವಾ? ನಾವು ಟ್ರೈ ಟ್ರೈ ಅಲ್ಲ, ಮಾಡಲಿ ಸರ್, ಮಾಡಲಿ, ಆ ಥರ ಮಾಡಬೇಡ ಅಂತ ನಾವು ಹೇಳೋ ಧರ್ಮ ನಾವು ಹೇಳ್ತಾ ಇದ್ದೀವಿ ಸರ್. ಇಂಡಸ್ಟ್ರಿಗೆ ಒಳ್ಳೇದಾಗಲಿ, ನಮ್ಮ ಥಿಯೇಟ್ರ್ಗಳಿಗೂ ಸಿನಿಮಾಗಳು ಸಿಕ್ಕಲಿ. ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಚಿತ್ರರಂಗದಲ್ಲಿ ನಮ್ಮ ಶಿಲ್ಪಾ ಶ್ರೀನಿವಾಸ್ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ಹೀರೋ ಲೆವೆಲಲ್ಲಿ ಒಂದು ಪಾತ್ರ ನಿಭಾಯಿಸ್ತಾ ಇದ್ದಾರೆ. ಟೈಟ್ಲೇ ಶಿಲ್ಪಾ ಸೀನಾ ಅಂತ ಸರ್. ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ಅದು ಒಂದು ನಮಗೆ ಶುಭದಾಯಕ. ಇನ್ನು ಮುಂದಿನ ದಿನಗಳಲ್ಲಿ ಅಣ್ಣ ಓಕೆ, ಈ ಫಿಲಿಮ್ ಅದೇ ಹೇಳ್ತಾ ಇದ್ದಲ್ಲಪ್ಪ, ಏನು ಕಸ್ಟಡಿ ಅಂತ ಮತ್ತೆ ಫಲ್ಗುಣಿ ಅಂತ ಮಾಡಿದ್ದಾರೆ. ಅವ್ರಿಗೂ ಸಕ್ಸಸ್ ಸಿಕ್ಕಲಿ, ಒಳ್ಳೇದಾಗಲಿ. ಇವತ್ತಿನ ದಿನ ಒಳ್ಳೆ ಟೈಮಲ್ಲಿ ನೀವು ರಿಲೀಸ್ಗೆ ಕೈ ಇಟ್ಟಿದ್ದೀರಾ, ನೋಡ್ಕೊಂಡು ಮಾಡಿ. ಇಷ್ಟ ನಾನು ಕೇಳ್ಕೊಳ್ಳೋದು. ನಮಸ್ಕಾರ.
ನಾನು ಈ ಭಾವಚಿತ್ರದ, ಅಣ್ಣವರ ಭಾವಚಿತ್ರದ ಗೊಂದಲದಲ್ಲಿ ಹೇಳೋದು ಮರ್ತ್ಬಿಟ್ಟೆ. ಅಷ್ಟು ಚೆನ್ನಾಗಿ ಹೋಗ್ತಾ ಇದೆ ಆ ಚಿತ್ರ. ನಾನು ಇವತ್ತು ಬೆಳಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡಿದೆ, ಯೂಟ್ಯೂಬ್ನಲ್ಲಿ ನೋಡುವಂಥ ಸಂದರ್ಭದಲ್ಲಿ 82 ಸ್ಕ್ರೀನ್ ಕೊಟ್ಟಿದಂಥ ಚಿತ್ರ ಇವತ್ತು 170ಕ್ಕೋ 172ಕ್ಕೋ ಸ್ಕ್ರೀನ್ ಕೊಟ್ಟಿದ್ದಾರೆ ಆ ಒಂದು ಚಿತ್ರಕ್ಕೆ. ನಾವೇ ಎಲ್ಲೋ ನಾವು ಪ್ರೇಕ್ಷಕರನ್ನ ದೂರ ಮಾಡ್ಕೊಳ್ತಾ ಇದ್ದೀವಿ. ಆ ರೇಟ್ ಆಫ್ ಅಡ್ಮಿಷನ್ ನೋಡಿದೆ, 300-400 ರೂಪಾಯಿ ಇಟ್ಟಿದ್ದಾರೆ.
ಅಲ್ಲ, ನಿನ್ನೆ ರೈಸ್ ಮಾಡಬೇಕು.
ಯಾವಾಗಲೇ ರೈಸ್ ಮಾಡಲಿ ರೀ. ಬಂದು ಜನ ಸಿನಿಮಾಗೆ ಬರ್ತಾ ಇದ್ದಾರೆ ಆ ರೇಟಲ್ಲಿ, ರೇಟ್ ಆಫ್ ಅಡ್ಮಿಷನ್ ಅಲ್ಲಿ. ಅದನ್ನ ಏಕಾಏಕಿ ಮಾಡಿದ್ರೆ ನಾವು ಪ್ರೇಕ್ಷಕರನ್ನ ಕಳ್ಕೊಡ್ತೀವಾ ಇಲ್ವಾ ಅಂತ ಒಂದು ಕೆಲಸನ ಮಾಡ್ಬಿಟ್ಟಿದ್ದಾರೆ. ಇಲ್ಲ, ಅದ ಈ ತಿಂಗಳಲ್ಲಿ ಅದಾಗತ್ತೆ. ಅದನ್ನ ಸ್ವಲ್ಪ ಸಂಬಂಧಪಟ್ಟವರು ಸ್ವಲ್ಪ ಆಲೋಚನೆ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ 300-400 ಹೇಳಿದ ತಕ್ಷಣ ನೆಕ್ಸ್ಟ್ ವೀಕಲ್ಲಿ ಪಿಕ್ಚರ್ ರಿಮೂವ್ ಮಾಡ್ಬಿಡ್ತಾರೆ. ನಾವೇ ಕೈಯಾರ ಮಾಡ್ಕೊಡ್ತಾ ಇದ್ದೀವಿ.
ಸರ್, ನಿನ್ನೆ ವಜ್ರೇಶ್ವರಿಯಲ್ಲಿ ಥಿಯೇಟರ್ನಲ್ಲಿ 300 ರೂಪಾಯಿ ತರ ಬ್ಲಾಕ್ ಟಿಕೆಟ್ ಮಾರಿದ್ದಾರೆ. ನಾನೇ ಸಾಕ್ಷಿ.
ಎಲ್ಲಿ?
ವಜ್ರೇಶ್ವರಿ ಚಿತ್ರಮಂದಿರ, ಉಳ್ಳಾಳ.
ಅಲ್ಲ.
20 ರೂಪಾಯಿ ಟಿಕೆಟ್ 300 ರೂಪಾಯಿ.
ಅಲ್ಲಲ್ಲ, ನಾನು ಹೇಳೋದು ಬ್ಲಾಕ್ ಮಾರ್ಕೆಟ್ ಇವತ್ತಿಂದ ನಡೀತಾ ಇಲ್ಲ. ಥಿಯೇಟರ್ ಇಲ್ಲ,
ಸರ್ ನಮಸ್ತೆ ಎಲ್ರಿಗೂ. ಇವತ್ತು ರೇಟ್ ಆಫ್ ಅಡ್ಮಿಷನ್ ಬಗ್ಗೆ ಮಾತಾಡಕ್ ಬಂದಿಲ್ಲ. ನಾವು ಕಸ್ಟಡಿ ಮತ್ತೆ Phalguni ಚಿತ್ರದ ಬಗ್ಗೆ ನಾವೆಲ್ಲರೂ ಬಂದಿದ್ದೀವಿ. ಆಗಸ್ಟ್ 8ನೇ ತಾರೀಕು ಒಂದೇ ದಿನ ತಾವು ರಿಲೀಸ್ ಮಾಡ್ತೀರಿ ಶ್ರೀನಿವಾಸ್ ನಾಗೇಶ್ ಅವರೇ, ತಮಗೆ ಒಳ್ಳೇದಾಗ್ಲಿ. ಮತ್ತೆ ಒಂದೇ ದಿನ ಒಂದೇ ಪ್ರೊಡಕ್ಷನ್, ಒಂದೇ ಡೈರೆಕ್ಷನ್, ಒಂದೇ ಪ್ರೊಡ್ಯೂಸರು ಇನ್ನ ನಿಜ ಇತಿಹಾಸದಲ್ಲಿ ದಾಖಲೆ ಆಗ್ತಿದೆ ಅಲ್ವಾ? ಒಳ್ಳೇದಾಗ್ಲಿ ಶ್ರೀನಿವಾಸ.
ಹಾಗೆ ಉಮೇಶ್ ಬನ್ಕರ್ ಅವರು ದಯವಿಟ್ಟು ವೇದಿಕೆಯ ಒಳಗಡೆ ಎಲ್ಲಿ ತೂರಿದ್ದಾರೆ ಕಾಣಿಸ್ತಾನೆ ಇಲ್ಲ. Yes, he's there.
ಈಗ ಆಲ್ರೆಡಿ ಜೆ ಜೆ ಶ್ರೀನಿವಾಸ್ ಅವರು ಮತ್ತು ನಮ್ಮ ಇವರು ಯಾರು ನಾಗೇಶ್ ಕುಮಾರ್ ಅವರು ಬಂದು ಹೇಳಿದ್ರು, ನೆಕ್ಸ್ಟ್ ಇನ್ನೊಂದು ಇದಿದೆಯಂತೆ, ಏನೋ ಪ್ರೆಸ್ ಮೀಟ್ ಇದೆಯಂತೆ, ಅವ್ರು ಕಾಯ್ತಾ ಇದ್ದಾರೆ, ಬೇಗ ಮುಗಿಸ್ಕೊಂಬಿಡೋಣ ಅನ್ನೋ ಮಾತಂದ್ರು. ಒಂದು ಮಾತ್ರ ಸತ್ಯ, ಈಗ ಆಲ್ರೆಡಿ ಎಲ್ಲ ದಿಗ್ಗಜರು ಮಾತಾಡಾಗಿದೆ. ನನಗೆ ರಾಜನ್ ನಾಗೇಂದ್ರ, ಬಪ್ಪಿ ಲಹರಿ, ದೊರೆ ಭಗವಾನ್ ಇವ್ರುಗಳನ್ನ ನೋಡ್ಕೊಂಡು ಬಂದಿದ್ವಿ. ಈಗ ಅದಕ್ಕೊಂದು ಹೊಸ ಸೇರ್ಪಡೆ ಆಗಿದೆ, ಜೆ ಜೆ ಶ್ರೀನಿವಾಸು ಮತ್ತೆ ನಮ್ಮ ನಾಗೇಶ್ ಕುಮಾರ್ ಅವರು. ಅಂದ್ರೆ ಇವರ ಕಾಂಬಿನೇಷನ್ ಅಲ್ಲಿ ಮೊದಲನೇ ಅದು ಒಂದೇ ದಿವಸನೇ ಎರಡು ಸಿನಿಮಾ ರಿಲೀಸ್ ಆಗ್ತಾ ಇರೋದು ಬಹಳ ಖುಷಿ ಕೊಡ್ತಕ್ಕಂಥದ್ದು. ಆಮೇಲೆ ಟೀಸರ್ ನೋಡಿದಾಗ ಒಂದು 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 ತುಂಬಾ ಅರೋಗೆಂಟ್ ಆಗಿದ್ರೆ, ಇನ್ನೊಂದು ತುಂಬಾ ಸೆಂಟಿಮೆಂಟ್ ಆಗಿರುವಂತ ಒಂದು ಸಿನಿಮಾ ಇತ್ತು. ಆ ಥರದ ಎರಡೂ ಕಲ್ಪನೆಗಳನ್ನ ಒಂದೇ ಸಾರಿ ಯೋಚನೆ ಮಾಡಿ, ಒಂದೇ ಸಾರಿ ನಿರ್ಮಾಣ ಮಾಡಿ, ನಿರ್ದೇಶನ ಮಾಡಿ, ಒಂದೇ ದಿವಸ ಬಿಡುಗಡೆ ಮಾಡ್ತಾ ಇರೋದು ಕೂಡ ಎಲ್ಲೋ ಒಂದು ಸ್ವಲ್ಪ ಬೇರೆದಕ್ಕೆಲ್ಲ ಕಂಪೇರ್ ಮಾಡಕ್ ಹೋದ್ರೆ, ಯಾಕಂದ್ರೆ ಇತಿಹಾಸಕಾರರು ಇಲ್ಲಿ ತುಂಬಾ ಜನ ಇದ್ದೀರಿ, ಆ ಥರದ ವ್ಯವಸ್ಥೆನಲ್ಲಿ ಒಬ್ಬೊಬ್ಬರದೇ ಸಿನಿಮಾಗಳು ಬಿಡುಗಡೆ ಆಗ್ತಾ ಇರೋದು ನನಗನ್ಸೋ ಮಟ್ಟಿಗೆ ಪ್ರಯಾಸ ನಿಮ್ದೇ ಅಂತ ಕಾಣಿಸ್ತಾ ಇದೆ. ಅಲ್ಲ ಬಸ್, ಅಲ್ಲಲ್ಲ, ಒಂದೇ ಡೈರೆಕ್ಟ್ರು ಒಂದೇ ಪ್ರೊಡ್ಯೂಸರು. ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬೇರೆ ಬೇರೆ ಪ್ರೊಡ್ಯೂಸರ್ಸು. ಹಾ, ಅದು ಗೊತ್ತು ನನಗೆ. ಬಟ್ ಪ್ರೊಡ್ಯೂಸರು, ಡೈರೆಕ್ಟ್ರು ಎಸ್ ಇದೆ ಫಸ್ಟ್ ಅಲ್ವಾ? ಹಾ, ಅದನ್ನ ಸ್ವಲ್ಪ ನನಗೆ ಇದಾಗಿರಲಿಲ್ಲ. ಆಲ್ the best, ಒಳ್ಳೇದಾಗ್ಲಿ. Thank you.
ಧನ್ಯವಾದಗಳು. ವಿಶ್ವನಾಥ್ ಸರ್.
ಎಲ್ರಿಗೂ ನಮಸ್ಕಾರ. 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿನ ಫಾಲ್ಗುಣಿ ಮತ್ತು ಕಸ್ಟಡಿ ಫಿಲಮ್ ರಿಲೀಸ್ ಆಗ್ತಾ ಇದೆ. ಲಕ್ಷ್ಮೀ ದಯದಿಂದ ಅವ್ರಿಗೆ ಖಜಾನೆ ತುಂಬಲಿ ಅಂತ ನಾನು ಬೇಡ್ಕೊಂತೀನಿ. ಇದು ಒಂಥರ ಗಿನ್ನಿಸ್ ರೆಕಾರ್ಡ್ ಇದ್ದಂಗೆನೆ, ಒಂದೇ ಡೈರೆಕ್ಟ್ರು ಎರಡು ಫಿಲ್ಮ್ ರಿಲೀಸ್ ಮಾಡ್ತಿರೋದು. ಇವಾಗ ಆಗ್ಲೇ ಎಲ್ಲರೂ ಮಾತಾಡಿದ್ದಾರೆ. ಅವ್ರು ದೇವ್ರು ಒಳ್ಳೇದು ಮಾಡ್ಲಿ ಜೆ ಜೆ ಶ್ರೀನಿವಾಸ್ಗೂ ನಾಗೇಶ್ ಕುಮಾರ್ಗೂ ಅಂತ ಕೇಳ್ಕೊಂತೀನಿ. Thank you.
Vishwanath sir, ದಯಮಾಡಿ ವೇದಿಕೆ ಮುಂಭಾಗ. ನಾವು ಈಗ ನರಸಿಂಹಲು ಅವರು ವಾಣಿಜ್ಯ ಮಂಡಳಿಯ ದನಿಯಾಗಿ ಮಾತಾಡಿದ್ದು, ಈಗ ನಿರ್ದೇಶಕರ ಎಲ್ಲರ ವೇದಿಕೆಯಲ್ಲಿ ಯಾರ್ಯಾರಿದ್ದಾರೆ ಅವರ ದನಿಯಾಗಿ ನೀವು ಹೇಳ್ಬೇಕು ಸಂಘದ ವತಿಯಿಂದ.
ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆ ಮೇಲೆ ಇರುವಂಥ ಸಿನಿ ದಿಗ್ಗಜರು, ತುಂಬ ಖುಷಿ ಆಗ್ತದೆ. ಎಲ್ಲರನ್ನೂ ಆಹ್ವಾನ ಮಾಡಿದಂಥ ನಾಗೇಶ್ ಕುಮಾರ್ ಹಾಗೂ ಜೆ ಜೆ ಶ್ರೀನಿವಾಸ್ ಅವರಿಗೆ ಮೊದಲು ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಎರಡು ಸಿನಿಮಾ ಅಂದರೆ ಜೋಡಿ ಸಿನಿಮಾ, ಜೋಡಿ ನಿರ್ಮಾಪಕರುಗಳು, ಆದರೆ ಒಂಟಿ ನಿರ್ದೇಶಕ. ನನಗೆ ತುಂಬ ಖುಷಿ ಏನಾಗ್ತದೆ ಅಂದರೆ, ಸಿನಿಮಾಗಳು ಕಲೆಕ್ಷನ್ ಆಗ್ತಾ ಇಲ್ಲ, ಅದಿಲ್ಲ ಇದಿಲ್ಲ ಏನೇನೋ ಹೇಳ್ತಾರೆ. ಆದರೆ ಇಂದಿನ ದಿನ ಎರಡು ಸಿನಿಮಾವನ್ನ ಮಾಡಿದಂಥ ಒಂದೇ ಟೀಮ್ ಅದನ್ನ ಒಂದೇ ದಿನ ಬಿಡುಗಡೆಗೆ ಸಿದ್ಧ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಹಾಗೆ ಈ ಸಿನಿಮಾದ ಅದು ಏನು ಫಾಲ್ಗುಣಿ ಬಂದು ಕಸ್ಟಡಿಯಲ್ಲೋ ಅಥವಾ ಕಸ್ಟಡಿಯಲ್ಲಿ ಫಾಲ್ಗುಣಿ ಗೊತ್ತಿಲ್ಲ, ಆದ್ರೆ ಆಗಸ್ಟ್ 8ನೇ ತಾರೀಕಿನಂದು ಈ ಸಿನಿಮಾ ಬಿಡುಗಡೆ ಆಗ್ತದೆ. ಬಟ್ ಇವತ್ತು ನೋಡಿದಂತ ಏನ್ ಟೀಸರ್ ಇದೆ, ಟೀಸರ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ಆ ಟೀಸರ್ ನೋಡಿದಾಗೆ ಸಿನಿಮಾನ ಇದ್ಬಿಟ್ರೆ ಇವರು ಖಂಡಿತ ಎರಡು ಸಿನಿಮಾದಗಳು ಕೂಡ ಸಕ್ಸಸ್ ಆಗ್ತಾರೆ, ಸಕ್ಸಸ್ ಆಗ್ಲಿ ಅಂತ ಹೇಳಿ ಎಲ್ಲರ ಪರವಾಗಿ ನಾನು ವಿನಂತಿ ಮಾಡುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಫಾಲ್ಗುಣಿ ಮತ್ತೆ ಕಸ್ಟಡಿ ಎರಡು ಚಿತ್ರಗಳಿಗೆ ಇವತ್ತೇ ಹೌಸ್ಫುಲ್ ಕಾಣಿಸ್ತಾ ಇದೆ.
ಮುಂದೆ ಚಿತ್ರಗಳಲ್ಲೂ, ಚಿತ್ರ ಬಿಡುಗಡೆ ಆದ್ಮೇಲೂ ಕೂಡ ಇದೇ ರೀತಿ ಕಂಟಿನ್ಯೂ ಆಗಿ, ಈಗೇನು ಒಂದು 3-4 ಪಿಕ್ಚರ್ಸ್ ಬಹಳ ಚಿತ್ರಕ್ಕೆ ಒಂದು ಉತ್ಸಾಹವನ್ನ ಕೊಟ್ಟಿದೆ. ಅದೇ ತರ ಈ ಎರಡು ಚಿತ್ರಗಳು ಕೂಡ ಬಿಡುಗಡೆ ಆದ ಸಂದರ್ಭದಲ್ಲಿ ಇಬ್ರು ನಿರ್ಮಾಪಕರು, ನಾಗೇಶ್ ಕುಮಾರ್ ಮತ್ತೆ ಜೆ ಜೆ ಶ್ರೀನಿವಾಸ್ ಇಬ್ರು ಎರಡು ಚಿತ್ರಗಳ ನಿರ್ಮಾಪಕರು, ಹಾಗೆ ಜೆ ಜೆ ಶ್ರೀನಿವಾಸ್ ಎರಡು ಚಿತ್ರಗಳ ನಿರ್ದೇಶಕರು. ಇದೆಲ್ಲ ವಿರಳ ಅನ್ಸುತ್ತೀವಲ್ಲ ಕೆಲವು ಎಲ್ಲವೂ ಕೂಡ ನಾವು ಬಹಳ ವರ್ಷಗಳಿಂದ ನೋಡ್ಕೊ ಬರ್ತಾ ಇದೀವಿ. ಎರಡು ಚಿತ್ರಗಳನ್ನ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿರೋದು ತುಂಬಾ ನಾವಂತೂ ಬಹಳ ಕಂಡಿಲ್ಲ, ಹಿಂದೆ ಮಾಡಿದ್ರೇನೋ ಗೊತ್ತಿಲ್ಲ. ಹಾಗೆ ಈ ಚಿತ್ರಗಳಿಗೆ ಎರಡು ಚಿತ್ರಗಳು ಹೌಸ್ಫುಲ್ ಓಡೋ ಮುಖಾಂತರ ಆ ನಿರ್ಮಾಪಕರಿಗೆ ಹಣವನ್ನ ತಂದುಕೊಡ್ಲಿ. ಈ ಚಿತ್ರ ತಂಡ ಇದೊಂದು ಒಳ್ಳೆ ಚಿತ್ರಗಳನ್ನ ಎಲ್ಲರೂ ಸೇರ್ಕೊಂಡು ಒಳ್ಳೆ ಚಿತ್ರವನ್ನ ನಿರ್ಮಿಸಿದ್ದಾರೆ. ಅದ್ ನಾವು ನೋಡಿದ್ವಿ. ನೋಡಿದಾಗ ಒಂದು ಟ್ರೈಲರ್ ಅಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್, ಇನ್ನೊಂದು ಬೇರೆ, ಇನ್ನೊಂದು ಬಹಳ ಚೆನ್ನಾಗಿದೆ. ಸೊ ಈ ಒಂದು ಚಿತ್ರಗಳಿಗೆ, ಇಡೀ ಚಿತ್ರತಂಡಕ್ಕೆ, ಈ ಮಾಡಿದಂಥ ಚಿತ್ರತಂಡಕ್ಕೆ ಶುಭವಾಗ್ಲಿ. ಈ ಚಿತ್ರ ಒಂದು ಹಣವನ್ನ ಗಳಿಸ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.